ಆ ಭಾಗದ ವಿದ್ಯುತ್ ಶಕ್ತಿಯ ಸಮರ್ಪಕವಾಗಿ ನಿರ್ವಹಣೆಯನ್ನು ಮಾಡಿರುವಂಥ ಖ್ಯಾತಿ ಅವ್ರದ್ದಾಗಿದೆ. ಮತ್ತು ಹಲವಾರು ಸಂಘ ಸಂಸ್ಥೆಗಳನ್ನು ಕಟ್ಟಿದ್ದಾರೆ, ಬೆಳೆಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಬಗ್ಗೆ ಕೆಲಸ ಮಾಡಿದ್ದಾರೆ. ಅವರು ಅವರ ಹಿಡ್ಕಲ್ ಡ್ಯಾಮ್ ಅವರ ಒಂದು ಕ್ಷೇತ್ರಕ್ಕೆ ಬರ್ತದೆ. ಅದನ್ನು ಸಂಪೂರ್ಣವಾಗಿ ಗಾರ್ಡನ್ ಮಾಡಬೇಕು, ಅಲ್ಲೆಲ್ಲ ಡ್ಯಾಮಲ್ಲಿ ಹಿನ್ನೀರಿನಲ್ಲಿ ಟೂರಿಸಮ್ ಸ್ಪಾಟ್ ಮಾಡಬೇಕು, ಐಲ್ಯಾಂಡ್ಗಳು ಮಾಡಬೇಕು ಅಂತ ಭಾಳ ದೊಡ್ಡ ಕನಸನ್ನು ಕಂಡಂಥವ್ರು. ಮೊನ್ನೆ ನಾವು ಕ್ಯಾಬಿನೆಟ್ನಲ್ಲಿ ಅದೆಲ್ಲ ಕೂಡ ಅಪ್ರೂವ್ ಮಾಡಿ ಕೊಟ್ಟಿದ್ವಿ. ಭಾಳ ಸಂತೋಷ ಆಗಿತ್ತು ಅವ್ರಿಗೆ. ಭಾಳ ದಿನಗಳ ನನ್ನ ಕನಸು ನೆನಸಾಗ್ತಾ ಇದೆ ಅಂತ ಭಾಳ ಸಂತೋಷ ವ್ಯಕ್ತಪಡಿಸಿದ್ರು. ನಾನು ನಿರೀಕ್ಷೆ ಮಾಡಿರಲಿಲ್ಲ. ಈಗ ಇಲ್ಲಿ ಬರುವಾಗ ದಾರಿಯಲ್ಲಿ ಗೊತ್ತಾಗಿದೆ. ನಾನು ಕೂಡಲೇ ಅಲ್ಲಿ ಧಾವಿಸ್ತೇನೆ. ಅಲ್ಲಿ ಹೋಗಿ ಅವ್ರ ಕುಟುಂಬ ಸದಸ್ಯರಿಗೆ ಏನು ಸಾಂತ್ವನ ಹೇಳಬೇಕು, ಏನು ಮಾಡಬೇಕು. ನಾನು ಒಬ್ಬ ಕುಟುಂಬದ ಸದಸ್ಯ ಇದ್ದಂಗೆ. ನನಗೆ ಇಡೀ ರಾಜ್ಯಕ್ಕೆ ಒಬ್ಬ ಸೀನಿಯರ್ ನಾಯಕನನ್ನು ಕಳ್ಕೊಂಡಿದ್ದೇವೆ, ಮುತ್ಸದ್ದಿ ರಾಜಕಾರಣಿಯನ್ನು ಕಳ್ಕೊಂಡಿದ್ದೇವೆ, ಉತ್ತರ ಕರ್ನಾಟಕದ ನಾಯಕನನ್ನು ಕಳ್ಕೊಂಡಿದ್ದೇವೆ, ರೈತ ನಾಯಕನನ್ನು ಕಳ್ಕೊಂಡಿದ್ದೇವೆ, ಸಹಕಾರಿ ಬಂಧುಗಳನ್ನು ಕಳ್ಕೊಂಡಿದ್ದೇವೆ. ಇದರ ಜೊತೆ ಜೊತೆಗೆ ನನಗೆ ವೈಯಕ್ತಿಕವಾಗಿ ಬಹಳ ದೊಡ್ಡ ಹಾನಿಯಾಗಿದೆ, ಬಹಳ ದೊಡ್ಡ ನೋವಾಗಿದೆ, ತುಂಬಲಾರದ ನಷ್ಟ ಆಗಿದೆ. ಭಗವಂತ ಅವರ ಆತ್ಮಕ್ಕೆ ಶಾಂತಿ ಕೊಡಲಿ, ಆ ದುಃಖವನ್ನು ಭರಿಸುವಂಥ ಶಕ್ತಿ ಕೊಡಲಿ ಅಂತಂದು ನಾನು ಪ್ರಾರ್ಥನೆ ಮಾಡ್ತೀನಿ.
ಸರ್, ಕೊನೆಯದಾಗಿ ನಿಮ್ಮ ಜೊತೆಗೆ ಅವ್ರು ಮಾತಾಡಿದ್ದು ಯಾವ ವಿಚಾರಕ್ಕೆ ಮತ್ತು ಯಾವ ಅವ್ರ ಜೊತೆ ಕಳೆದಂಥ ಕೊನೆಯ ಕ್ಷಣ ಯಾವುದು sir?
ಸುಮಾರು 3 ದಿವಸದಿಂದ ಅವರು ನನಗೆ ಫೋನಲ್ಲಿ ಮಾತನಾಡಿದ್ದರು. ಅವರು ಅವರ ಕ್ಷೇತ್ರದ ಕೆಲವು ಅಭಿವೃದ್ಧಿ ವಿಚಾರಗಳ ಬಗ್ಗೆ ಮತ್ತು ಬರುವಂಥ ದಿನಗಳಲ್ಲಿ BJPಯನ್ನು ಹೆಂಗೆ ನಾವು ಶಕ್ತಿಶಾಲಿ ಮಾಡಬೇಕು, ಬೆಳಗಾವಿ ಜಿಲ್ಲೆಯ ಮಹತ್ವ ಏನಿದೆ ಆ ನಿಟ್ಟಿನಲ್ಲಿ ನೀವು ಬೆಳಗಾವಿ ಬರಬೇಕು, ನಮ್ಮನ್ನೆಲ್ಲ ಕೂಡಿಸ್ಬೇಕು, ಸಂಘಟನೆ ಮಾಡಬೇಕು ಅಂತ ಹೇಳಿ ವಿನಂತಿ ಮಾಡಿದರು. ಖಂಡಿತ ಬರ್ತೀನಿ ಅಂತ ಹೇಳಿದ್ದೆ. ಅದಕ್ಕಿಂತ ಪೂರ್ವದಲ್ಲಿ ನನಗೆ ಭೇಟಿಯಾಗಿ ಅವರು ಇಲಾಖೆ ಬಗ್ಗೆ ಚರ್ಚೆ ಮಾಡಿದರು ಮತ್ತು ಇಲಾಖೆಯಲ್ಲಿ ಹೆಂಗೆ ಕಾಯಕಲ್ಪ ಮಾಡಬೇಕನ್ನುವಂಥ ಬಗ್ಗೆ ಚರ್ಚೆ ಮಾಡಿದರು. ಅಲ್ಲದೆ ಅವ್ರದ್ದು ಒಂದು ಬಹಳ ಒಂದು ಗುಣ ಏನು ಅಂತಂದರೆ ಅತ್ಯಂತ ತಳಮಟ್ಟಕ್ಕೆ ಹೋಗಿ ವಿಚಾರ ಮಾಡ್ತಾಯಿದ್ರು. ಅವರು PDS ಅಲ್ಲಿ ನಮ್ಮ ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಏನಿದೆ, ರೇಷನ್ ಏನಿದೆ, ಅದರಲ್ಲಿ ನಮ್ಮ ರೈತರು ಬೆಳೆಯುವಂಥದ್ದು ಉತ್ತರ ಕರ್ನಾಟಕದವರು ಜೋಳ ಬೆಳೀತಾರೆ, ದಕ್ಷಿಣ ಕನ್ನಡ ರಾಗಿ ಬೆಳೀತಾರೆ, ನಮ್ಮ ಜನ ಇದನ್ನು ಊಟ ಮಾಡ್ತಾರೆ, ಇದನ್ನು ಕೊಡಲೇಬೇಕು ಅಂತ ಹೇಳಿ ಅವರು ಹಠ ಮಾಡಿ ಈ ಕಳೆದ 2 ವರ್ಷದಿಂದ ಅದನ್ನು ಕೊಡುವಂಥ ಕೆಲಸ ಮಾಡಿದ್ದಾರೆ. ಇದರಿಂದ ನಮ್ಮ ರೈತರಿಗೆ ಭಾಳ ದೊಡ್ಡ ಅನುಕೂಲ ಆಗಿದೆ. ರಾಗಿ ಬೆಳೆಯೋ ರೈತರಿಗಾಗಿದೆ, ಜೋಳ ಬೆಳೆಯೋ ರೈತರಿಗಾಗಿದೆ, ರೈತರಿಗೂ ಅನುಕೂಲ ಆಗುತ್ತೆ, ನಮ್ಮ ಬಡ ಜನಕ್ಕೂ ಅನುಕೂಲ ಆಗುತ್ತೆ ಅಂತ ಹೇಳಿ ಈ ಥರದ ಅವರ ಚಿಂತನೆ ಭಾಳ ಅವ್ರು ಮತ್ತೊಂದು ಅನುಷ್ಠಾನವನ್ನು ಮಾಡಿದ್ರು. ಇಂಥದ್ರ ಬಗ್ಗೆ ನನ್ನ ಹತ್ರ ಭಾಳಷ್ಟು ಚರ್ಚೆ ಮಾಡ್ತಾಯಿದ್ರು. ನಮ್ಮ ಮುಖ್ಯಮಂತ್ರಿ ಆಗಿಂತ ಮುಂಚೆ, ಮುಖ್ಯಮಂತ್ರಿ ಆದಮೇಲೂ ಚರ್ಚೆ ಮಾಡ್ತಾಯಿದ್ರು. ಒಬ್ಬ ದಕ್ಷ ಸೀನಿಯರ್ ಅನುಭವಿ ಸಚಿವ ಸಂಪುಟದ ಸಹೋದ್ಯೋಗಿಗಳನ್ನು ಕಳ್ಕೊಂಡಿರುವಂಥ ಒಂದು ದುಃಖ ನನಗಿದೆ, ತುಂಬಲಾರದ ನಷ್ಟ ಆಗಿದೆ. ಭಗವಂತ ಅವರ ಆತ್ಮಕ್ಕೆ ಶಾಂತಿ ಕೊಡಲಿ.
Okay sir, thank you sir.
ನಡೆಯುತ್ತೆ ಅಂತ.
ಹ್ಮ್ ಹ್ಮ್.